Bengaluru ನಗರ Brand Bengaluru ಆಗೋದೇ ಇಲ್ವಾ ಅನ್ನೋ ಅನುಮಾನ. Brand Bengaluru ಅನ್ನೋದು ನನಸಾಗದ ಕನಸ. Brand Bengaluru ಅಂದವರು ಇದೀಗ ಉಲ್ಟಾ ಹೊಡೆಯೋ ಪರಿಸ್ಥಿತಿ. ರಾಜಧಾನಿಯ ನಾಲ್ಕು ದಿಕ್ಕಲ್ಲೂ ಕೂಡ ಅಯೋಮಯದ ಪರಿಸ್ಥಿತಿ. Brand Bengaluru ಬ್ಯಾಡ್ ಆಗಿದೆ ಹೇಗೆ? ಕಾಮಗಾರಿ ನೆಪದಲ್ಲಿ ಹೊಸ ರಸ್ತೆಗಳನ್ನ ಅಗೆಯಲಾಗಿದೆ, ಆದರೆ ಇಲಾಖೆಗಳ ನಡುವೆ ಸಮನ್ವಯತೆಯೇ ಇಲ್ಲದೆ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ. ಇದರಿಂದ ತೆರಿಗೆ ಹಣ ಕೂಡ ಪೋಲಾಗ್ತಾ ಇದ್ದು, ರಸ್ತೆ ಗುಂಡಿಗಳಿಂದ ವಾಹನ ಸವಾರರ ಜೀವಕ್ಕೂ ಆಪತ್ತಿದೆ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ dk shivakumar ಅವರು ಬೆಂಗಳೂರನ್ನ Brand Bengaluru ಯೋಜನೆಯ ಅಡಿಯಲ್ಲಿ ಅಭಿವೃದ್ಧಿಗೊಳಿಸುವ ಬಗ್ಗೆ ಸಾಕಷ್ಟು ಕನಸನ್ನ ಕಂಡ್ರು. ಮೊನ್ನೆ ಮೊನ್ನೆಯಷ್ಟೇ dk shivakumar ಅವರದೇ ಮಾತು, ದೇವರು ಬಂದರೂ ಕೂಡ ಬೆಂಗಳೂರಿನ ರಸ್ತೆ ಹಾಗೆ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸೋಕೆ ಸದ್ಯಕ್ಕೆ ಸಾಧ್ಯವಾಗದ ಮಾತು ಅಂತ ಹೇಳಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳನ್ನ ಒಂದ್ ಕಡೆ ಇಟ್ಕೊಂಡು ನೋಡಿದ್ರೆ ಮತ್ತೊಂದ್ ಕಡೆ ಬೆಂಗಳೂರಿನ ನಿಜ ಪರಿಸ್ಥಿತಿ ಯಾವ ರೀತಿ ಇದೆ ಅದರ ಅನಾವರಣವನ್ನ republic kannada ಇವತ್ತು ಮಾಡ್ತಾ ಇದೆ. ಅವೈಜ್ಞಾನಿಕವಾದ ರಸ್ತೆ ಕಾಮಗಾರಿಗಳು, ಇಲಾಖೆಗಳ ನಡುವಿನ ಸಮನ್ವಯತೆ ಕೊರತೆ, ಇದೆಲ್ಲವನ್ನ ಗಮನಿಸಿದ್ರೆ Brand Bengaluru ಅನ್ನೋದು ಸದ್ಯಕ್ಕಂತೂ ನನಸಾಗೋಕೆ ಸಾಧ್ಯವಾಗದ ಕನಸಾಗೆ ಉಳಿಯುತ್ತಾ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ಬೆಂಗಳೂರು ನಗರ Brand Bengaluru ಆಗೋದೇ ಇಲ್ವಾ ಅನ್ನೋ ಅನುಮಾನ. Brand Bengaluru ಅನ್ನೋದು ನನಸಾಗದ ಕನಸ. Brand Bengaluru ಅಂದವರು ಇದೀಗ ಉಲ್ಟಾ ಹೊಡೆಯೋ ಪರಿಸ್ಥಿತಿ. ರಾಜಧಾನಿಯ ನಾಲ್ಕು ದಿಕ್ಕಲ್ಲೂ ಕೂಡ ಅಯೋಮಯದ ಪರಿಸ್ಥಿತಿ. Brand Bengaluru ಬ್ಯಾಡ್ ಆಗಿದೆ ಹೇಗೆ? ಕಾಮಗಾರಿ ನೆಪದಲ್ಲಿ ಹೊಸ ರಸ್ತೆಗಳನ್ನ ಅಗೆಯಲಾಗಿದೆ, ಆದರೆ ಇಲಾಖೆಗಳ ನಡುವೆ ಸಮನ್ವಯತೆಯೇ ಇಲ್ಲದೆ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ. ಇದರಿಂದ ತೆರಿಗೆ ಹಣ ಕೂಡ ಪೋಲಾಗ್ತಾ ಇದ್ದು, ರಸ್ತೆ ಗುಂಡಿಗಳಿಂದ ವಾಹನ ಸವಾರರ ಜೀವಕ್ಕೂ ಆಪತ್ತಿದೆ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ dk shivakumar ಅವರು ಬೆಂಗಳೂರನ್ನ Brand Bengaluru ಯೋಜನೆಯ ಅಡಿಯಲ್ಲಿ ಅಭಿವೃದ್ಧಿಗೊಳಿಸುವ ಬಗ್ಗೆ ಸಾಕಷ್ಟು ಕನಸನ್ನ ಕಂಡ್ರು. ಮೊನ್ನೆ ಮೊನ್ನೆಯಷ್ಟೇ dk shivakumar ಅವರದೇ ಮಾತು, ದೇವರು ಬಂದರೂ ಕೂಡ ಬೆಂಗಳೂರಿನ ರಸ್ತೆ ಹಾಗೆ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸೋಕೆ ಸದ್ಯಕ್ಕೆ ಸಾಧ್ಯವಾಗದ ಮಾತು ಅಂತ ಹೇಳಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳನ್ನ ಒಂದ್ ಕಡೆ ಇಟ್ಕೊಂಡು ನೋಡಿದ್ರೆ ಮತ್ತೊಂದ್ ಕಡೆ ಬೆಂಗಳೂರಿನ ನಿಜ ಪರಿಸ್ಥಿತಿ ಯಾವ ರೀತಿ ಇದೆ ಅದರ ಅನಾವರಣವನ್ನ republic kannada ಇವತ್ತು ಮಾಡ್ತಾ ಇದೆ. ಅವೈಜ್ಞಾನಿಕವಾದ ರಸ್ತೆ ಕಾಮಗಾರಿಗಳು, ಇಲಾಖೆಗಳ ನಡುವಿನ ಸಮನ್ವಯತೆ ಕೊರತೆ, ಇದೆಲ್ಲವನ್ನ ಗಮನಿಸಿದ್ರೆ Brand Bengaluru ಅನ್ನೋದು ಸದ್ಯಕ್ಕಂತೂ ನನಸಾಗೋಕೆ ಸಾಧ್ಯವಾಗದ ಕನಸಾಗೆ ಉಳಿಯುತ್ತಾ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ.
ಬೆಂಗಳೂರು ನಗರ ಬ್ರ್ಯಾಂಡ್ ಬೆಂಗಳೂರು ಆಗೋದೇ ಇಲ್ವಾ ಅನ್ನೋ ಅನುಮಾನ. ಬ್ರ್ಯಾಂಡ್ ಬೆಂಗಳೂರು ಅನ್ನೋದು ನನಸಾಗದ ಕನಸ. ಬ್ರ್ಯಾಂಡ್ ಬೆಂಗಳೂರು ಅಂದವರು ಇದೀಗ ಉಲ್ಟಾ ಹೊಡೆಯೋ ಪರಿಸ್ಥಿತಿ. ರಾಜಧಾನಿಯ ನಾಲ್ಕು ದಿಕ್ಕಲ್ಲೂ ಕೂಡ ಅಯೋಮಯದ ಪರಿಸ್ಥಿತಿ. ಬ್ರ್ಯಾಂಡ್ ಬೆಂಗಳೂರು ಬ್ಯಾಡ್ ಆಗಿದೆ ಹೇಗೆ? ಕಾಮಗಾರಿ ನೆಪದಲ್ಲಿ ಹೊಸ ರಸ್ತೆಗಳನ್ನ ಅಗೆಯಲಾಗಿದೆ. ಆದರೆ ಇಲಾಖೆಗಳ ನಡುವೆ ಸಮನ್ವಯತೆಯೇ ಇಲ್ಲದೆ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ. ಇದರಿಂದ ತೆರಿಗೆ ಹಣ ಕೂಡ ಪೋಲಾಗ್ತಾ ಇದ್ದು, ರಸ್ತೆ ಗುಂಡಿಗಳಿಂದ ವಾಹನ ಸವಾರರ ಜೀವಕ್ಕೂ ಆಪತ್ತಿದೆ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ dk shivakumar ಅವರು ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಯೋಜನೆಯ ಅಡಿಯಲ್ಲಿ ಅಭಿವೃದ್ಧಿಗೊಳಿಸುವ ಬಗ್ಗೆ ಸಾಕಷ್ಟು ಕನಸನ್ನ ಕಂಡು. ಮೊನ್ನೆ ಮೊನ್ನೆಯಷ್ಟೇ dk shivakumar ಅವರದೇ ಮಾತು, ದೇವರು ಬಂದರೂ ಕೂಡ ಬೆಂಗಳೂರಿನ ರಸ್ತೆ ಹಾಗೆ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸೋಕೆ ಸದ್ಯಕ್ಕೆ ಸಾಧ್ಯವಾಗದ ಮಾತು ಅಂತ ಹೇಳಿ. ರಾಜಕೀಯ ಆರೋಪ ಪ್ರತ್ಯಾರೋಪಗಳನ್ನ ಒಂದ್ ಕಡೆ ಇಟ್ಕೊಂಡು ನೋಡಿದ್ರೆ ಮತ್ತೊಂದ್ ಕಡೆ ಬೆಂಗಳೂರಿನ ನಿಜ ಪರಿಸ್ಥಿತಿ ಯಾವ ರೀತಿ ಇದೆ ಅದರ ಅನಾವರಣವನ್ನ republic kannada ಇವತ್ತು ಮಾಡ್ತಾ ಇದೆ. ಅವೈಜ್ಞಾನಿಕವಾದ ರಸ್ತೆ ಕಾಮಗಾರಿಗಳು, ಇಲಾಖೆಗಳ ನಡುವಿನ ಸಮನ್ವಯತೆ ಕೊರತೆ, ಇದೆಲ್ಲವನ್ನ ಗಮನಿಸಿದ್ರೆ ಬ್ರ್ಯಾಂಡ್ ಬೆಂಗಳೂರು ಅನ್ನೋದು ಸದ್ಯಕ್ಕಂತೂ ನನಸಾಗೋಕೆ ಸಾಧ್ಯವಾಗದ ಕನಸಾಗೆ ಉಳಿಯುತ್ತಾ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ಬೆಂಗಳೂರು ನಗರ ಬ್ರ್ಯಾಂಡ್ ಬೆಂಗಳೂರು ಆಗೋದೇ ಇಲ್ವಾ ಅನ್ನೋ ಅನುಮಾನ. ಬ್ರ್ಯಾಂಡ್ ಬೆಂಗಳೂರು ಅನ್ನೋದು ನನಸಾಗದ ಕನಸ. ಬ್ರ್ಯಾಂಡ್ ಬೆಂಗಳೂರು ಅಂದವರು ಇದೀಗ ಉಲ್ಟಾ ಹೊಡೆಯೋ ಪರಿಸ್ಥಿತಿ. ರಾಜಧಾನಿಯ ನಾಲ್ಕು ದಿಕ್ಕಲ್ಲೂ ಕೂಡ ಅಯೋಮಯದ ಪರಿಸ್ಥಿತಿ. ಬ್ರ್ಯಾಂಡ್ ಬೆಂಗಳೂರು ಬ್ಯಾಡ್ ಆಗಿದೆ ಹೇಗೆ? ಕಾಮಗಾರಿ ನೆಪದಲ್ಲಿ ಹೊಸ ರಸ್ತೆಗಳನ್ನ ಅಗೆಯಲಾಗಿದೆ. ಆದರೆ ಇಲಾಖೆಗಳ ನಡುವೆ ಸಮನ್ವಯತೆಯೇ ಇಲ್ಲದೆ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ. ಇದರಿಂದ ತೆರಿಗೆ ಹಣ ಕೂಡ ಪೋಲಾಗ್ತಾ ಇದ್ದು, ರಸ್ತೆ ಗುಂಡಿಗಳಿಂದ ವಾಹನ ಸವಾರರ ಜೀವಕ್ಕೂ ಆಪತ್ತಿದೆ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ dk shivakumar ಅವರು ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಯೋಜನೆಯ ಅಡಿಯಲ್ಲಿ ಅಭಿವೃದ್ಧಿಗೊಳಿಸುವ ಬಗ್ಗೆ ಸಾಕಷ್ಟು ಕನಸನ್ನ ಕಂಡು. ಮೊನ್ನೆ ಮೊನ್ನೆಯಷ್ಟೇ dk shivakumar ಅವರದೇ ಮಾತು, ದೇವರು ಬಂದರೂ ಕೂಡ ಬೆಂಗಳೂರಿನ ರಸ್ತೆ ಹಾಗೆ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸೋಕೆ ಸದ್ಯಕ್ಕೆ ಸಾಧ್ಯವಾಗದ ಮಾತು ಅಂತ ಹೇಳಿ. ರಾಜಕೀಯ ಆರೋಪ ಪ್ರತ್ಯಾರೋಪಗಳನ್ನ ಒಂದ್ ಕಡೆ ಇಟ್ಕೊಂಡು ನೋಡಿದ್ರೆ ಮತ್ತೊಂದ್ ಕಡೆ ಬೆಂಗಳೂರಿನ ನಿಜ ಪರಿಸ್ಥಿತಿ ಯಾವ ರೀತಿ ಇದೆ ಅದರ ಅನಾವರಣವನ್ನ republic kannada ಇವತ್ತು ಮಾಡ್ತಾ ಇದೆ. ಅವೈಜ್ಞಾನಿಕವಾದ ರಸ್ತೆ ಕಾಮಗಾರಿಗಳು, ಇಲಾಖೆಗಳ ನಡುವಿನ ಸಮನ್ವಯತೆ ಕೊರತೆ, ಇದೆಲ್ಲವನ್ನ ಗಮನಿಸಿದ್ರೆ ಬ್ರ್ಯಾಂಡ್ ಬೆಂಗಳೂರು ಅನ್ನೋದು ಸದ್ಯಕ್ಕಂತೂ ನನಸಾಗೋಕೆ ಸಾಧ್ಯವಾಗದ ಕನಸಾಗೆ ಉಳಿಯುತ್ತಾ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ.
ಬೆಂಗಳೂರು ನಗರ ಬ್ರ್ಯಾಂಡ್ ಬೆಂಗಳೂರು ಆಗೋದೇ ಇಲ್ವಾ ಅನ್ನೋ ಅನುಮಾನ. ಬ್ರ್ಯಾಂಡ್ ಬೆಂಗಳೂರು ಅನ್ನೋದು ನನಸಾಗದ ಕನಸ. ಬ್ರ್ಯಾಂಡ್ ಬೆಂಗಳೂರು ಅಂದವರು ಇದೀಗ ಉಲ್ಟಾ ಹೊಡೆಯೋ ಪರಿಸ್ಥಿತಿ. ರಾಜಧಾನಿಯ ನಾಲ್ಕು ದಿಕ್ಕಲ್ಲೂ ಕೂಡ ಅಯೋಮಯದ ಪರಿಸ್ಥಿತಿ. ಬ್ರ್ಯಾಂಡ್ ಬೆಂಗಳೂರು ಬ್ಯಾಡ್ ಆಗಿದೆ ಹೇಗೆ? ಕಾಮಗಾರಿ ನೆಪದಲ್ಲಿ ಹೊಸ ರಸ್ತೆಗಳನ್ನ ಅಗೆಯಲಾಗಿದೆ. ಆದರೆ ಇಲಾಖೆಗಳ ನಡುವೆ ಸಮನ್ವಯತೆಯೇ ಇಲ್ಲದೆ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ. ಇದರಿಂದ ತೆರಿಗೆ ಹಣ ಕೂಡ ಪೋಲಾಗ್ತಾ ಇದ್ದು, ರಸ್ತೆ ಗುಂಡಿಗಳಿಂದ ವಾಹನ ಸವಾರರ ಜೀವಕ್ಕೂ ಆಪತ್ತಿದೆ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ dk shivakumar ಅವರು ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಯೋಜನೆಯ ಅಡಿಯಲ್ಲಿ ಅಭಿವೃದ್ಧಿಗೊಳಿಸುವ ಬಗ್ಗೆ ಸಾಕಷ್ಟು ಕನಸನ್ನ ಕಂಡ್ರು. ಮೊನ್ನೆ ಮೊನ್ನೆಯಷ್ಟೇ dk shivakumar ಅವರದೇ ಮಾತು, ದೇವರು ಬಂದರೂ ಕೂಡ ಬೆಂಗಳೂರಿನ ರಸ್ತೆ ಹಾಗೆ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸೋಕೆ ಸದ್ಯಕ್ಕೆ ಸಾಧ್ಯವಾಗದ ಮಾತು ಅಂತ ಹೇಳಿ. ರಾಜಕೀಯ ಆರೋಪ ಪ್ರತ್ಯಾರೋಪಗಳನ್ನ ಒಂದ್ ಕಡೆ ಇಟ್ಕೊಂಡು ನೋಡಿದ್ರೆ ಮತ್ತೊಂದ್ ಕಡೆ ಬೆಂಗಳೂರಿನ ನಿಜ ಪರಿಸ್ಥಿತಿ ಯಾವ ರೀತಿ ಇದೆ ಅದರ ಅನಾವರಣವನ್ನ republic kannada ಇವತ್ತು ಮಾಡ್ತಾ ಇದೆ. ಅವೈಜ್ಞಾನಿಕವಾದ ರಸ್ತೆ ಕಾಮಗಾರಿಗಳು, ಇಲಾಖೆಗಳ ನಡುವಿನ ಸಮನ್ವಯತೆ ಕೊರತೆ, ಇದೆಲ್ಲವನ್ನ ಗಮನಿಸಿದ್ರೆ ಬ್ರ್ಯಾಂಡ್ ಬೆಂಗಳೂರು ಅನ್ನೋದು ಸದ್ಯಕ್ಕಂತೂ ನನಸಾಗೋಕೆ ಸಾಧ್ಯವಾಗದ ಕನಸಾಗೆ ಉಳಿಯುತ್ತಾ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ಬೆಂಗಳೂರು ನಗರ ಬ್ರ್ಯಾಂಡ್ ಬೆಂಗಳೂರು ಆಗೋದೇ ಇಲ್ವಾ ಅನ್ನೋ ಅನುಮಾನ. ಬ್ರ್ಯಾಂಡ್ ಬೆಂಗಳೂರು ಅನ್ನೋದು ನನಸಾಗದ ಕನಸ. ಬ್ರ್ಯಾಂಡ್ ಬೆಂಗಳೂರು ಅಂದವರು ಇದೀಗ ಉಲ್ಟಾ ಹೊಡೆಯೋ ಪರಿಸ್ಥಿತಿ. ರಾಜಧಾನಿಯ ನಾಲ್ಕು ದಿಕ್ಕಲ್ಲೂ ಕೂಡ ಅಯೋಮಯದ ಪರಿಸ್ಥಿತಿ. ಬ್ರ್ಯಾಂಡ್ ಬೆಂಗಳೂರು ಬ್ಯಾಡ್ ಆಗಿದೆ ಹೇಗೆ? ಕಾಮಗಾರಿ ನೆಪದಲ್ಲಿ ಹೊಸ ರಸ್ತೆಗಳನ್ನ ಅಗೆಯಲಾಗಿದೆ. ಆದರೆ ಇಲಾಖೆಗಳ ನಡುವೆ ಸಮನ್ವಯತೆಯೇ ಇಲ್ಲದೆ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ. ಇದರಿಂದ ತೆರಿಗೆ ಹಣ ಕೂಡ ಪೋಲಾಗ್ತಾ ಇದ್ದು, ರಸ್ತೆ ಗುಂಡಿಗಳಿಂದ ವಾಹನ ಸವಾರರ ಜೀವಕ್ಕೂ ಆಪತ್ತಿದೆ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ dk shivakumar ಅವರು ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಯೋಜನೆಯ ಅಡಿಯಲ್ಲಿ ಅಭಿವೃದ್ಧಿಗೊಳಿಸುವ ಬಗ್ಗೆ ಸಾಕಷ್ಟು ಕನಸನ್ನ ಕಂಡ್ರು. ಮೊನ್ನೆ ಮೊನ್ನೆಯಷ್ಟೇ dk shivakumar ಅವರದೇ ಮಾತು, ದೇವರು ಬಂದರೂ ಕೂಡ.